11ನೇ ಶತಮಾನದ ಆದ್ಯ ವಚನಕಾರರಾದ ದೇವರ ದಾಸಿಮಯ್ಯನವರನ್ನು ಸ್ಮರಿಸುತ್ತಾ, ಅದೇ ರೀತಿಯಾಗಿ ನಮ್ಮ ಮಹಿಳಾ ಸಂಘ ಶರಣಿ ದುಗ್ಗಳೆ ಮಹಿಳಾ ಸಂಘ ಇಲ್ಲಿ ಸತತವಾಗಿ ನಿರಂತರ ರುದ್ರಾಭಿಷೇಕ ಮತ್ತು ಪ್ರತಿದಿನ ಭಜನಾ ಕಾರ್ಯಕ್ರಮ, ಆಮೇಲೆ ಅಣ್ಣನ ಬಳಗನೂ ಕೂಡ ಇದೆ. ಪ್ರತಿದಿನ ಸಾಯಂಕಾಲ ಭಜನೆ ಮಾಡೀವಿ. ದಿನ ಏನದಲ್ಲ ಎಲ್ಲ ಈಗ ಮುಕ್ತಾಯ ಸಮಾರಂಭ ಇದೆ, ಶ್ರಾವಣ ಮಾಸದ ಮುಕ್ತಾಯ ಸಮಾರಂಭ. ಇವರು ಬಸವಣ್ಣನವರ ಸಮಕಾಲೀನವರ, ಅವರಿಗಿಂತ ಮುಂಚೆ ಇದ್ದಾರೆ ದೇವರ ದಾಸ. ಶರಣೆ ದುಗ್ಗಳೆ ಅವರ ಪತ್ನಿ. 11 ಬೆಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ತುಳಿದು ಸೂಸುವ ವಾಯು ನಿಮ್ಮ ದಾನ, ನಿಮ್ಮ ದಾನವನ್ನೊಂದು ಅನ್ಯರ ಹೊಗಳುವ ಪುಣ್ಯಗಳೇನೆಂಬೆ ರಾಮನ. ಅದೇ ರೀತಿ ಇವರ ಮೂಲ ಸ್ಥಳ ಮುದನೂರು. ಇಲ್ಲಿ ನಮ್ಮದು ಸುಮಾರು 60 ವರ್ಷಕ್ಕಿಂತ ಮೊದಲಿನ ಇದೆ ದೇವರ ದಾಸಿಮಯ್ಯ.
ತಮ್ಮ ಹೆಸರು?
ನಾಗಿಣಿ ನಾಗಪ್ಪ ಅಬ್ಬಣ್ಣ.